ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ Cheluvinakampu. ನಾನಿವತ್ತು ಎಲ್ಲ ಬ್ಯುಸಿ ಲೈಫು, ಬ್ಯುಸಿ ಶೆಡ್ಯೂಲ್ ಆಗಿರೋದ್ರಿಂದ ಎಲ್ಲರಿಗೂ ಪ್ಯಾಕ್ ಮಾಡಿ ಅಪ್ಲೈ ಮಾಡಿಕೊಂಡು ಹೇರ್ ಕೇರ್ ಮಾಡೋದಕ್ಕೆಲ್ಲ ಟೈಮ್ ಇರಲ್ಲ. ಅಂಥವ್ರಿಗೋಸ್ಕರ ಕೆಲವೊಂದು ಮುದ್ರೆಗಳು ಮತ್ತು ಪ್ರೆಷರ್ ಪಾಯಿಂಟ್ನ ತೊಗೊಂಬಂದಿದ್ದೀನಿ. ಈಸಿಯಾಗಿರುತ್ತೆ. ನೀವು ಒಂದು 5 to 10 minutes time ಕೊಟ್ಟರೆ ಸಾಕು, ನಿಮ್ಮ ಹೇರ್ಸು ತುಂಬ ಚೆನ್ನಾಗಿರುತ್ತೆ. ಅಂಥವ್ರಿಗೋಸ್ಕರ ಅಂತ ಅಂದ್ಬಿಟ್ಟು ಬ್ಯುಸಿಯಾಗಿರೋವಂಥವ್ರಿಗೋಸ್ಕರ ಪ್ಯಾಕ್ ಮಾಡೋರು ಮಾಡ್ಬೋದು. ರೆಗ್ಯುಲರಾಗಿ ಪ್ಯಾಕ್ ಹಾಕೋರು ಕೂಡ ಈ ಮುದ್ರೆಗಳು, ಈ ಪ್ರೆಷರ್ ಪಾಯಿಂಟ್ನ ಯೂಸ್ ಮಾಡ್ಕೊಂಡು ಅವ್ರ ಹೇರ್ ಕೇರ್ನ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಮೊದಲನೇದಾಗಿ ನಾನು ಹೇಳ್ಕೊಡ್ತಾ ಇರೋಂಥದ್ದು ವಾಯು ಮುದ್ರೆ. ವಾಯು ಮುದ್ರೆ ಯಾವ ರೀತಿ ಮಾಡಬೇಕು ಅಂತ ಅಂದರೆ, ಮೊದಲಿಗೆ ನಿಮ್ಮ ಇಂಡೆಕ್ಸ್ ಫಿಂಗರ್ ಅಂದರೆ ತೋರ್ಬೆರಳು ಏನಿರುತ್ತೆ, ಇದು ನಿಮ್ಮ ತಂಬ ಫಿಂಗರ್ ಇರುತ್ತಲ್ಲ, ನಿಮ್ಮ ಹೆಬ್ಬೆರಳು, ಅದರ ಪಾದನ ಟಚ್ ಮಾಡಬೇಕು. ಈ ರೀತಿಯಾಗಿ ಬೆಂಡ್ ಮಾಡಬೇಕು ನೋಡಿ, ಈ ರೀತಿಯಾಗಿ. ನೆಕ್ಸ್ಟು ನಿಮ್ಮ ತಂಬ್ ಫಿಂಗರ್ ಅಂದರೆ ಏನು ಹೆಬ್ಬೆರಳು ಇರುತ್ತೆ, ಅದು ನಿಮ್ಮ ಇಂಡೆಕ್ಸ್ ಫಿಂಗರ್ ಮೇಲೆ ಸ್ವಲ್ಪ ಪ್ರೆಷರ್ ಕೊಡಬೇಕು ನೋಡಿ, ಈ ರೀತಿಯಾಗಿ ಪ್ರೆಷರ್ ಕೊಟ್ಟು ಸ್ವಲ್ಪ ಈ ರೀತಿಯಾಗಿ ಮಾಡಿ ಮಿಕ್ಕಿದ್ದ ಫಿಂಗರ್ಗಳನ್ನ ಓಪನ್ ಇಡಬೇಕು. ಈ ರೀತಿಯಾಗಿ ನೀವು ದಿನಕ್ಕೆ 5 to 10 minutes ಯಾವಾಗಾದರೂ ನೀವು ತುಂಬ ಫ್ರೀಯಾಗಿದ್ದೀವಿ ಅಂತ ಅಂದಾಗ TV ನೋಡಬೇಕಾದ್ರೆ ಮಾಡ್ಬೋದು, ಇಲ್ಲ ಅಂತ ಅಂದರೆ ಎರಡೂ ಕೈಯಲ್ಲೂ ಮಾಡಬೇಕು, ಮತ್ತು ಒಂದೇ ಅಲ್ಲ, ಮಿಕ್ಕಿದ ಫಿಂಗರ್ಸ್ಗಳು ಓಪನ್ ಇರಲಿ, ಹಿಂಗಾದರೂ ಓಕೆ ಹಿಂಗಾದರೂ ಓಕೆ, ಒಟ್ಟಿನಲ್ಲಿ ಓಪನ್ಸ್ ಇರಲಿ. ಇದು ಎರಡು ಮಾತ್ರ ಇಂಡೆಕ್ಸ್ ಫಿಂಗರ್ ಯಾವಾಗೂ ತಮ್ ಫಿಂಗರ್ ಟೋಸ್ನ ಟಚ್ ಮಾಡಬೇಕು, then pressure point ಹಾಕಬೇಕು. ನಿಮ್ಮ ತಮ್ ಫಿಂಗರ್ ಸ್ವಲ್ಪ ಲೈಟಾಗಿ, ತುಂಬ ಹತ್ತಿಯಾಗಿ ಮಾಡೋಕ್ಕೆ ಹೋಗಬಾರ್ದು, ಲೈಟಾಗಿ ಪ್ರೆಷರ್ ಆಗ್ತಾ ಇರಲಿ. ಈ ರೀತಿಯಾಗಿ ನೀವು ಒಂದು 5 to 10 minutes ಮಾಡೋದ್ರಿಂದ ದಿನಕ್ಕೆ, ಇದರಿಂದ ಏನಪ್ಪ ಬೆನಿಫಿಟ್ಸ್ ಆಗುತ್ತೆ ಅಂದರೆ, ನಿಮ್ಮ ಸ್ಕ್ಯಾಲ್ಪಲ್ಲಿ ಇಚ್ಚಿಂಗ್ ಇರತ್ತೆ, ಅಂದರೆ ಏನು ಹೇಳ್ತಾರೆ, ತಲೆನಲ್ಲಿ ಕಡಿತ ಉಂಟಾಗತ್ತೆ ಸ್ಕ್ಯಾಲ್ಪಲ್ಲಿ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಗಳು ಕ್ಯೂರ್ ಆಗುತ್ತೆ. ಮತ್ತೊಂದೇನು ಅಂತ ಅಂದರೆ, ನಿಮ್ಮ ಕೂದಲು ಡ್ರೈ ಆಗಿರುತ್ತೆ, ಸ್ಕ್ಯಾಲ್ಪ್ ಡ್ರೈಯಿಂಗ್ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ, ನರಿಷ್ಮೆಂಟ್ ಇರೋದಿಲ್ಲ ನಮ್ಮ ಕೂದಲಲ್ಲಿ, ಮಾಯ್ಶ್ಚರೈಸೇಷನ್ ಇರೋಲ್ಲ ಅಂತ ಹೇಳ್ತಾರೆ. ಸೊ ಈ ಮುದ್ರೆ ಮಾಡೋದ್ರಿಂದ ನೀವು ನಿಮ್ಮ ಸ್ಕ್ಯಾಲ್ಪಲ್ಲಿ ಇರ್ಬೋದು, ನಿಮ್ಮ ಕೂದಲಿಗಿರ್ಬೋದು, ನ್ಯಾಚುರಲ್ ಆಗಿ ಮಾಯ್ಶ್ಚರೈಸರ್ ಸಿಗತ್ತೆ. ಒಂದು 5 ಮಿನಿಟ್ಸ್ ಇಲ್ಲ 10 ಮಿನಿಟ್ಸ್ ಮಾಡಿದ್ರೆ ಸಾಕು ಈ ಮುದ್ರೆನ. ಇದಕ್ಕೆ ಹೇಳ್ತಾರೆ ವಾಯು ಮುದ್ರೆ. ವಾಯು ಮುದ್ರೆ 5 to 10 minutes ಮಾಡೋದ್ರಿಂದ ನಿಮಗೆ ಸಿಗುವಂಥ ಬೆನಿಫಿಟ್ಸ್ ಏನು ಅಂದರೆ, ನಿಮಗೆ ಸ್ಕ್ಯಾಲ್ಪ್ ಇಚಿನೆಸ್ ಕಮ್ಮಿ ಆಗುತ್ತೆ, ಅಂದರೆ ತಲೆಯಲ್ಲಿ ಕಡಿತ ಕಮ್ಮಿ ಆಗುತ್ತೆ. Then ಇನ್ನೊಂದು ಮಾಯ್ಶ್ಚರೈಸರ್ ಸಿಗತ್ತೆ, ಅದನ್ನು ನ್ಯಾಚುರಲ್ ಆಗಿ ಸಿಗೋದ್ರಿಂದ ಇದನ್ನು ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟು ಬಾಲಾಯಾನ್ ಇಲ್ಲ ಅಂದರೆ Prasanna Mudra ಅಂತ ಹೇಳ್ತೀನಿ. ಅದನ್ನು ಯಾವ ರೀತಿ ಮಾಡೋದು ಅಂದರೆ, ನಿಮ್ಮ ಒಂದು ಫಿಂಗರ್ಸಿಂದ ಇನ್ನೊಂದು ಫಿಂಗರ್ ಟಿಪ್ಸ್ ಏನಿರುತ್ತೆ, ಲೈಕ್ ಈ ಉಗುರುಗಳು ಜಾಗ ಏನಿರುತ್ತೆ, ಅಲ್ಲಿ ಒಂದರಿಂದ ಇನ್ನೊಂದನ್ನು ಈ ರೀತಿಯಾಗಿ ರಬ್ ಮಾಡೋದು. ಈ ರೀತಿಯಾಗಿ ಕೂಡ 5 to 10 minutes ಮಾಡಿ. ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ, ನಿಮಗೆ ಟಿಪ್ಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರಿಂದ ಇಲ್ಲಿರುವಂಥ ನರಗಳು ಸ್ಟಿಮ್ಯುಲೇಷನ್ ಮಾಡಿಬಿಟ್ಟು ನಮಗೆ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದ್ರಿಂದ ನಮಗೆ ರೀಗ್ರೋತ್ ಆಗುತ್ತೆ ಹೇರು. ನನಗೂ ಕೂಡ ತುಂಬ ಹೇರ್ಸ್ ಲಾಸ್ ಆಗಿತ್ತು. ನಾನು ಇದನ್ನು ಟ್ರೈ ಮಾಡಿದ್ಮೇಲೆ ನಾನು ನಿಮ್ಗೆ ಹೇಳ್ತಾ ಇರೋದು. ನೋಡಿ, ಎಲ್ಲ ಬೇಬಿ ಹೇರ್ಸ್ ಬರ್ತಾಯಿದೆ.
ಲೈಕ್ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಲೈಕ್ ಈ ರೀತಿಯಾಗಿ ಮಾಡೋದ್ರಿಂದ ನಾವು ನಮ್ಮ ನಮ್ಮ ತಲೆಯಲ್ಲಿ ಇರುವಂಥ ಟಿಶ್ಯೂಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರಿಂದ ಅಲ್ಲಿ ಇರುವಂಥ ಆ್ಯಕ್ಟಿವೇಟ್ ಆಗಿ ಕ್ಯೂಟಿಕಲ್ಸ್ ಎಲ್ಲ ಅಲ್ಲಿಂದ hair growth ಶುರು ಆಗುತ್ತೆ. ನಮಗೆ ನ್ಯೂ ಬೇಬಿ ಹೇರ್ಸ್ ಬರೋದಕ್ಕೆ ಶುರು ಆಗುತ್ತೆ. ಮತ್ತೊಂದೇನು ಅಂತ ಅಂದರೆ ವೈಟ್ ಹೇರ್ಸು ಪ್ರಾಬ್ಲಮ್ ಆಗುತ್ತೆ, ಗ್ರೇ ಹೇರ್ಸ್ ಶುರು ಆಗ್ತಾ ಇದೆ ಅಂತ ಅನ್ನುವಾಗ ಅದನ್ನು ರಿವರ್ಸ್ ಮಾಡುತ್ತೆ. ಅದರಲ್ಲಿ ಇರುವಂಥ ಮಾಯ್ಶ್ಚರೈಸರ್ ಕಲರಿಂಗ್ನ ಬಾಂಡಿಂಗ್ ಮಾಡ್ಕೊಳ್ಳೋದ್ರಿಂದ ಅದು ವೈಟ್ ಹೇರ್ಸ್ನ ಜಾಸ್ತಿ ಆಗೋದಕ್ಕೆ ಬಿಡೋದಿಲ್ಲ. ಮತ್ತು ವೈಟ್ ಹೇರ್ಸ್ ಆಗ್ತಾಯಿದ್ರೂ ಕೂಡ ವಾಪಸ್ ಬ್ಲ್ಯಾಕ್ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಈ ಒಂದು ಆಸನ, ಬಾಲಾಯಾಸನ ಇಲ್ಲಾಂದರೆ ಪ್ರಸನ್ನಾಯಾಸನ ಅಂತ ಹೇಳ್ತಾರೆ. ಈ ರೀತಿಯಾಗಿ ಒಂದು ಬೆರಳು ಇನ್ನೊಂದು ಬೆರಳುಗಳ ಮೇಲೆ ಈ ಉಗುರುಗಳೇನಿದೆ ಅಲ್ಲಿ ಈ ರೀತಿಯಾಗಿ ರಬ್ ಮಾಡಿ ಒಂದು 5 to 10 minutes ಮಾಡಿದ್ರೆ ಓಕೆ.